ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ರೀ ಸರ.
ಸರ್, ಟಾಟಾ ಎಸಿ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ, ಸೇಲಿಗೆ ಐತೆ ಸರ್, ಅದು ಮಾರೋದು ಐತೆ ಸರ್ ಅದು.
ಓಕೆ, HT ಐತೆ, ಗೋಲ್ಡ್ ಐತ್ರಿ ಅದು?
ಅದೇ HT sir.
ಚೌಕ್ಲೇಟಿಂದು?
ಹಾಂ, ಚಾಕ್ಲೇಟ್ ಸರ್.
ಓಕೆ, ಮಾಡಲ್ ರೀ?
ಹಾಂ, 2014 ರೀ.
ಓನರು?
ಓನರ್ ಆರನೇ ಓನರ್ ರೀ, ತೊಗೊಂಡಾರ.
ಓಕೆ, ರನ್ನಿಂಗೆಲ್ಲ ಎಷ್ಟು ಐತ್ರಿ?
ಅದು ಮೀಟ್ರ್ ಬಂದಾಗೈತೆ ಸರ್ ನಮ್ಮ ಕಡೆ ಬಂದು.
ಓಕೆ, ಟೈರ್ ಕಂಡೀಷನ್ ಹೆಂಗೈತೆ ರೀ? ಸ್ಟೇಪ್ ಮಾಡ್ಕೊಂಡು ಐದು ಟೈರ್?
ಮೂರು ಕೇಸಿಂಗ್ ಅದಾವೆ ಸರ್, ಒಂದು ರಿಮೋಟ್ ಐತೆ ರೀ.
ಸ್ಟೇಪ್ನಿ ರೀ?
ಸ್ಟೆಪ್ನಿ ಐತೆ ಸರ್.
ಓಕೆ, ಸರಿಯಾಗಿ ಐತ್ರಿ ಟೈರ?
ಹಾಂ, ಸರಿಯಾಗಿ ಐತೆ ಸರ್, ಬಟನ್ ಐತೆ ಸರ್.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಸರ್?
ಅದೆಲ್ಲ ಚಲೋ ಐತೆ ಸರ್, ಇಂಜಿನ್ ಕಂಡೀಷನ್ ಎಲ್ಲ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಸ್ನಿಕ್ಕಿಂಗ್ ಕೆಲಸ ಏನಾದರೂ ಕೇಸ್ ಇದೆಯಾ?
ಕೇಸ್ ಪಾಸ್ ಏನಿಲ್ಲ ಸರ, ಸ್ವಲ್ಪ ಡೋರ್ ಮಗ್ಲ ಸ್ವಲ್ಪ ಟಚ್ ಆಗೈತೆ ರೀ.
ಹಾಂ ಹಾಂ.
ಹ್ಞೂ.
ಓಕೆ, ಅದು ಬಿಟ್ಟರೆ ಏನಿಲ್ಲ?
ಏನಿಲ್ಲ ಸರ್, ಮತ್ತೇನಿಲ್ಲ ರೀ.
ಓಕೆ.
ಚಲೋ ಐತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC insurance?
FC insurance running ಇಲ್ಲ ಸರ್, ಒಂದು ವರ್ಷ ಅದಾವೆ ರೀ.
ಒಂದು ವರ್ಷ ಐತ್ರಿ?
ಹಾಂ, ಒಂದು ವರ್ಷ ಐತೆ ಸರ್.
ಓಕೆ, ಏನು ಕೊಡ್ತೀವಿ ನಿಮ್ಮ ಕೈಯಾಗೆಲ್ಲ ಮೈಲೇಜ್ ಗಾಡಿ ಇದು?
ನಮ್ಮ 18 ಹಿಂಗೆ 16 ಕೊಡ್ತೆ ಸರ್.
ಓಕೆ, ತೊಟ್ಟಿ ಐತೆಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಹಿಂದಿಂದು ಎಲ್ಲ okay sir.
Okay, extra fitting ಏನಾದ್ರು ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರಾ ಗಾಡಿಗೆ?
ಏನೂ ಹಾಕ್ಸಿಲ್ಲ ಸರ್, ಅಷ್ಟೇ ಐತೆ ಸರ್.
ಓಕೆ, ಏನು ಹೇಳತ್ತೀರಿ ಸರ್ ಅದಕ್ಕೆ ರೇಟು?
ಹ್ಞೂ ಸರ, 2.30 ಹೇಳ್ತೀವಿ ಸರ್ ಅದಕ್ಕೆ.
14 ಮಾಡಲು, ತೊಗೊಳೋರು ಆರನೇ ಓನರು.
ಹಾಂ ರೀ ಸರ್.
ಓಕೆ, ಎಷ್ಟು ಹೇಳಿದ್ರಿ?
2.30 ಸರ್.
ಓಕೆ, ಕೊಡೋ ರೇಟ್ ಏನು ನಮ್ಮ ಕಡೆಯಿಂದ ಬಂದ್ರೆ ಸರ್ ಇದು ಗಾಡಿ?
ಒಂದು 10-20 ಸಾವಿರ ಕಮ್ಮಿ ಮಾಡಿ ಕೊಡ್ತೀವಿ ಸರ್ ಬಂದು.
10-20 ಸಾವಿರ ಕಡಿಮೆ ಮಾಡಿ ಕೊಡ್ತೀರಾ?
ಹ್ಞೂ ಸರ್.
ಓಕೆ, 2.10 ಕೊಡ್ತೀರಾ?
ಹ್ಞೂ ಸರ್, 2.10 ಎರಡಕ್ಕೆ ಹಿಂಗೆ ಕೊಡ್ತೀವಿ ಸರ್.
ಓಕೆ, ರೌಂಡ್ ಫಿಗರ್ ಎರಡು ಕೊಡ್ತೀರಾ ಬಂದರೆ?
ಹಾಂ, ರೌಂಡ್ ಫಿಗರ್ ಎರಡಕ್ಕೆ ಕೊಡ್ತೀನಿ ಸರ್.
ಓಕೆ, ಬಂದರೆ ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ ಹೆಂಗೆ ಜಾಗದ ಮ್ಯಾಗೆ?
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ ಸರ್ ಬಂದರೆ.
ಓಕೆ, ತಮ್ಮ ಲೊಕೇಶನ್ನು?
ಲೊಕೇಶನ್ ತಾಲೂಕು ಹುನಗುಂದ ಸರ, ಜಿಲ್ಲಾ ಬಾಗಲಕೋಟೆ.
ಹ್ಞೂ.
ಡಿಸ್ಟ್ರಿಕ್ಟ್ ಕಮತಗಿ ರೀ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, 95 ರೀ.
ಇಲ್ಲ ಸರ್, ಇವಾಗ ಮಾತಾಡ್ತಾ ಇದ್ದೆ ಇದೇನಾ?
ಹಾಂ, ಇದೆ sir number.
Okay sir, update ಮಾಡ್ತೇನೆ ಬಿಡಿ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ಗಾಡಿ ಮಾತ್ರ ಕಂಡೀಷನ್ ಇದೆ ತಾನೇ ಅಗದಿ?
ಸರ್, ಕಂಡೀಷನ್ ಐತ್ರಿ ಎಲ್ಲ, ಓಕೆ ಐತೆ ಸರ್ ಗಾಡಿ. ನಾವೆಲ್ಲ ಕಾಯಿಪಲ್ಲೆ ಗೀಪಲ್ಲೆ ಹೊಡ್ದಾರೆ ಸರ.
ಹ್ಞೂ ಹ್ಞೂ
ಗಾಡಿ ಕಂಡೀಷನ್ ಐತೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ, ನೋಡಿಕೊಡಿ ಆದಷ್ಟು. Thank you.
ಹ್ಞೂ ಸರ್, ಓಕೆ ಸರ್.